ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕಿಚ್ಚನ ಎಂಟ್ರಿಯ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಸಖತ್ stylish and I maximum mass ಲುಕ್ಕಲ್ಲಿ ಕಾಣಿಸ್ಕೊಂತಿರ್ತಾರೆ Sudeep sir. And maximum mass ಆಗಿರುವಂಥ ಒಂದು ಸಾಂಗ್ ಏನಿದೆ, ಸೊ ಅದರ ಒಂದು ಎಂಟ್ರಿ ಮೂಲಕನೇ ಸೊ ಎಂಟ್ರಿ ಕೊಟ್ಟಿದ್ದಾರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆ ಒಂದು ಸ್ಟೇಜ್ಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸಖತ್ ಮಾಸ್ ಸ್ಟೆಪ್ಸ್ ಎಲ್ಲ ಹಾಕ್ತಿದ್ದಾರೆ. ಆ್ಯಂಡ್ ಎಂಟ್ರಿ ತುಂಬ ಚೆನ್ನಾಗಿದೆ ಸುದೀಪ್ ಸರ್ ಜಾಕೆಟ್ ಎಲ್ಲನೂ. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ ಸೊ ಇವತ್ತು ಫಿನಾಲೆ ಆ್ಯಂಡ್ ಇವತ್ತು ನಾಳೆ ಎರಡು ದಿನ ಇರುತ್ತೆ. ಸೊ ಇವತ್ತಿನ ಒಂದು ಫಿನಾಲೆ ಎಪಿಸೋಡಲ್ಲಿ ಸೊ ನನ್ನ ಪ್ರಕಾರ ಇಬ್ಬರನ್ನ ಎಲಿಮಿನೇಟ್ ಮಾಡ್ತಾರೆ. ಫಿಫ್ತ್ ಆ್ಯಂಡ್ ಸಿಕ್ಸ್ತ್ ಪೊಸಿಷನಲ್ಲಿ ಯಾರು ಇರ್ತಾರೆ ಸೊ ಅವರನ್ನು ಎಲಿಮಿನೇಷನ್ ಇವತ್ತಿರುತ್ತೆ. ಜೊತೆಗೆ ಸೊ ನಿನ್ನೆ ಆಲ್ರೆಡಿ ಸೊ ಎಲಿಮಿನೇಟ್ ಆಗಿರುವಂಥ ಸ್ಪರ್ಧಿಗಳ ಒಂದು ಡ್ಯಾನ್ಸ್ ಒಂದು ಏನಿದೆ ಅದೆಲ್ಲ ಮುಗ್ದಿದೆ. ಸೊ ಡ್ಯಾನ್ಸ್ ಎಪಿಸೋಡ್ಸ್ ಏನಿದೆ ಅದೆಲ್ಲ ಕಂಪ್ಲೀಟ್ ಆಗಿದೆ. ಸೊ ಅದು ನಿಮಗೆ ಇವತ್ತಿನ ಒಂದು ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ಸೊ ಇವತ್ತಿನ ಒಂದು ಎಪಿಸೋಡಲ್ಲಿ ಪಂಚಾಯತಿ ಏನಿರಲ್ಲ, ಜಸ್ಟ್ ಒಂದು ಬಿಗ್ ಬಾಸ್ ಜರ್ನಿ ಬಗ್ಗೆ ಆ್ಯಂಡ್ ಕೆಲವೊಂದು ಕೆಟಗರಿಗಳಾಗಿ ಮಾಡಿ ಸೊ ಅಲ್ಲಿ ವಿಟಿಗಳನ್ನು ಪ್ಲೇ ಮಾಡ್ತಾರೆ. ಸೊ ಅದು ಅದಿರುತ್ತೆ. ಅದು ಬಿಟ್ಟರೆ ಎರಡು ಎಲಿಮಿನೇಷನ್ ಮಾಡ್ತಾರೆ ನನ್ನ ಪ್ರಕಾರ ಇವತ್ತು. ಸೊ ನಾಲ್ಕು ಜನನ ನಾಳೆ ಒಂದು ಎಪಿಸೋಡ್ಗೆ ನಿಮಗೆ ಪುಷ್ ಮಾಡ್ತಾರೆ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡಲ್ಲಿ ಇಬ್ಬರನ್ನ ಎಲಿಮಿನೇಟ್ ಮಾಡ್ತಾರೆ. ಮೊದಲೇ ಫಿಫ್ತ್ ಆ್ಯಂಡ್ ಸಿಕ್ಸ್ತ್ ಪೊಸಿಷನಲ್ಲಿ ಯಾರು ಎಂಡ್ ಆಗ್ತಾರೆ ಸೊ ಅವರನ್ನು ಇವತ್ತು ಎಲಿಮಿನೇಟ್ ಮಾಡಿ ಸೊ ಇನ್ನು ನಾಲ್ಕು ಪೊಸಿಷನ್ಗಳನ್ನು ನಾಳೆ ನಾಳೆ ಒಂದು ಎಪಿಸೋಡ್ಗೆ ಇಟ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಯಾರು ಫಿಫ್ತ್ ಆ್ಯಂಡ್ ಸಿಕ್ಸ್ತ್ಗೆ ಒಂದು ಎಂಡ್ ಮಾಡ್ತಾರೆ ಈ ಒಂದು ಸೀಸನ್ ಅಂತ. ತುಂಬ ಕಾಂಪಿಟೇಷನ್ ಅಂತೂ ತುಂಬ ಜೋರಾಗೇ ಇದೆ. ಯಾಕಂತಂದರೆ ಇವಾಗ ಕಂಪ್ಲೀಟಾಗಿ ನೋಡೋಕೆ ಹೋದರೆ ಅಲ್ಲಿ ಎಲ್ಲರೂ ಕೂಡ ಪರ್ಫಾರ್ಮ್ ಮಾಡಿದವರೇ ಇದ್ದಾರೆ. ಕೆಲವರು ಟಾಸ್ಕ್ ಅಂತ ಬಂದಾಗ ಪರ್ಫಾರ್ಮ್ ಮಾಡಿದವರು ವ್ಯಕ್ತಿತ್ವದಲ್ಲಿ ಅಥವಾ ವೋಟಿಂಗಲ್ಲಿನೇ ಮುಂದೆ ಹೋದವರು ಕೂಡ ಇದ್ದಾರೆ. ಸೊ ಒಂದು ಪ್ಯಾಟರ್ನ್ ಅಂತೂ ಕಾಣಿಸ್ತಾ ಇದೆ. ಟಾಪ್ ಟೂ ಅಥವಾ ಟಾಪ್ ತ್ರೀನಲ್ಲಿ ನನ್ನ ಪ್ರಕಾರ ಹನುಮಂತು ಆ್ಯಂಡ್ ತ್ರಿವಿಕ್ರಮ್ ಇದ್ದೇ ಇರ್ತಾರೆ. ಸೊ ಒಂದು ಪ್ಲೇಸು ಅಲ್ಲಿ ಯಾರು ಅಂತ ನೋಡಬೇಕು. ಬೇಕು ಯಾರು ಬೇಕಾದರೂ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಇಲ್ಲಿ ವೋಟ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ಸೊ ಭವ್ಯಗೂ ಕೂಡ ಮೇ ಬಿ ವೋಟ್ಸ್ ಬರ್ತಾ ಇದೆ ಅಂತ ಎಲ್ಲೋ ನ್ಯೂಸ್ ಇದೆ, ಮಾಸ್ ವೋಟಿಂಗ್ ನಡೀತಾ ಇದೆ ಅನ್ನುವಂಥದ್ದು ಬರ್ತಿದೆ. ಸೊ ಪಿ ಆರ್ಗಳು ತುಂಬ ಕೆಲಸ ಮಾಡ್ತಿದ್ದಾರೆ ಇಲ್ಲಿ ಕೆಲವರಿಗೆ. ಅದರಲ್ಲೂ ಮುಖ್ಯವಾಗಿ ಇನ್ನೇನು ಬಿಗ್ ಬಾಸ್ ಸೀಸನ್ ಮುಗಿಯೋಕ್ಕೆ ಬಂದಿದೆ. ಆಲ್ಮೋಸ್ಟ್ ಇವಾಗ ವೋಟಿಂಗ್ ಕೂಡ ಎಂಡ್ ಆಗುತ್ತೆ ಇನ್ನೊಂದು ಹನ್ನೊಂದು ಗಂಟೆಗೆಲ್ಲನೂ. ಸೊ ಈ ರೀತಿಯಲ್ಲಿ ತೊಗೊಳಕ್ಕೆ ಹೋದರೆ ನನ್ನ ಪ್ರಕಾರ ಮೋಕ್ಷಿತಾ, ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಇವ್ರು ಮೂರು ಜನಕ್ಕಂತೂ ಹೆವಿ ಪಿ ಆರ್ ನಡೆದಿದೆ. ಸೊ ಅದು ನೋಡಿದ್ರೆ ಗೊತ್ತಾಗುತ್ತೆ. ಓಕೆ, ಸೊ ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ವೋಟ್ಸ್ ಆ್ಯಂಡ್ ಕನ್ಸಿಡರ್ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ಮೂರು ಜನಕ್ಕೆ ಇದೆ. ಬಟ್ ಅಂಡರ್ ಕರೆಂಟಲ್ಲಿ ಹೋಗ್ತಿರುವಂಥದ್ದು ಮಂಜು ಆ್ಯಂಡ್ ಹನುಮಂತನಿಗೂ ಕೂಡ ಹೋಗ್ತಿದೆ ವೋಟಿಂಗ್. ಯಾಕಂದರೆ ಹನುಮಂತನಿಗೆ ಕೂಡ ಒಂದು ಒಂದು ರಿಯಲ್ ಫ್ಯಾನ್ ಬೇಸ್ ಇದೆ. ಬಟ್ ಕೆಲವು ಕಡೆಗೆಲ್ಲ ಹಳ್ಳಿ ಕಡೆಗೆ ವೋಟಿಂಗ್ ಮಾಡ್ತಿದ್ದಾರಾ ಇಲ್ವಾ ಅನ್ನೋದು ಕನ್ಫರ್ಮ್ ಇಲ್ಲ. ಬಟ್ ಆ ಒಂದು ಕ್ರೇಜ್ ಅಂತೂ ಹನುಮಂತನ ಬಗ್ಗೆ ಸೊ ಸೀಸನ್ ಅವನೇನು ಸ್ಟಾರ್ಟಿಂಗಿಂದ ಬಂದಿದ್ದಾನೆ. ಸೊ ಆ ಒಂದು ಅವನಿಗಿದೆ, ಆ ಒಂದು ಸೌಂಡ್ ನಡೀತಾ ಇದೆ ಕೆಳಗಡೆ ಅಂಡರ್ ಕರೆಂಟಲ್ಲಿ. ಬಟ್ ಅದೇ ವೋಟಿಂಗಾಗಿ ಕನ್ವರ್ಟ್ ಆಗ್ತಿದೆ ಅನ್ನೋದು ಮುಖ್ಯ. ಓಕೆ, ಸೊ ಇದ್ರ ಜೊತೆಗೆ ಸೊ ಲಾಸ್ಟ್ ಸೀಸನಲ್ಲಿ ಸೊ ಫಿನಾಲೆ ಒಬ್ಬ ಕಂಟೆಸ್ಟೆಂಟ್ಗೆ ಎರಡು ಎರಡು ಕೋಟಿ ತೊಂಬತ್ತೇಳು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಈ ರೇಂಜಿಗೆ ವೋಟ್ಸ್ ವೋಟ್ಸ್ ಬಂದಿತ್ತು ಕಾರ್ತಿಕ್ಗೆ. ಅಂದರೆ ಎರಡು ಕೋಟಿ ತೊಂಬತ್ತೇಳು ಲಕ್ಷ ಮೂವತ್ತೊಂಬತ್ತು ಸಾವಿರ ಅಂದರೆ ಹತ್ತತ್ರ ಮೂರು ಕೋಟಿವರೆಗೂ ಕೂಡ ವೋಟಿಂಗ್ ಬಂದಿತ್ತು ಸೊ ಫಿನಾಲೆ ಕಂಟೆಸ್ಟೆಂಟ್ಗೆ. ಸೊ ಈ ಬಾರಿ ಎಷ್ಟು ಬರುತ್ತೆ ಫಿನಾಲೆ ವಿನ್ನರ್ಗೆ ಅಂತ ನೋಡಬೇಕು. ಮೇ ಬಿ ಅದು ಅನೌನ್ಸ್ ಮಾಡ್ತಾರೆ ಇಲ್ಲ ಅಂತ ಬಿಡಿ, ಅಲ್ಲಿಂದ ಲೀಕ್ ಬಂದೇ ಬರುತ್ತೆ.
ಆ್ಯಂಡ್ ಇನ್ನೊಂದು ವಿಚಾರ ಏನಂತಂದರೆ, ಈ ವೋಟಿಂಗ್ಸ್ ಎಲ್ಲನೂ ಇಲ್ಲೇ ಒಂದು ಕೌಂಟ್ ಮಾಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಸುದ್ದಿ ಇರ್ಬೋದು. ಬಟ್ ಲಾಸ್ಟ್ ಸೀಸನಲ್ಲಿ ಸುದೀಪ್ ಸರ್ ಕ್ಲಾರಿಫೈ ಮಾಡಿದರು. ಸೊ ವೋಟಿಂಗ್ ಲೆಕ್ಕದಲ್ಲಿ ಅಂದರೆ ಅವರು ಕ್ಲಿಯರಾಗಿ ಹೇಳಿರುವಂಥದ್ದು ಏನೇನು ವೋಟಿಂಗ್ಸ್ ಬಂದಿದೆ ಅದು ಇಲ್ಲಿ ಕಲರ್ಸ್ ಕನ್ನಡ ಆದರೂ ಆಗಿರ್ಬೋದು, ಇಲ್ಲಿರುವಂಥ ಕರ್ನಾಟಕದಲ್ಲಿರುವಂಥ ಟೀಮ್ ಅದನ್ನು ಕೌಂಟ್ ಮಾಡಲ್ಲ, ಅದೇನಿದ್ರು ಕೂಡ ಬಾಂಬೆನಲ್ಲೇ ಕೌಂಟ್ ಆಗುತ್ತೆ ಅಂತ ಹೇಳಿದರು. ಸೊ ಅದು ಯಾಕೆ ಹೇಳಿದ್ರು ಗೊತ್ತಿಲ್ಲ ನನಗೆ. ಅಂದರೆ ಅಂದರೆ ನಮ್ಮ ಮೇಲೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಹೇಳಿದ್ರ ಅಥವಾ ಯಾವ ಅರ್ಥದಲ್ಲಿ ಹೇಳಿದ್ರೆ ಗೊತ್ತಿಲ್ಲ. ಬಟ್ ಒಟ್ಟಿನಲ್ಲಿ ಸೊ ಕೌಂಟಿಂಗ್ ಅಂತೂ ಇಲ್ಲಿ ಆಗಲ್ಲ ಅಂತ ಹೇಳ್ತಾರೆ. ಏನಿದ್ರು ಕೂಡ ಬಾಂಬೆನಲ್ಲಿ ಕೌಂಟಿಂಗ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮೇ ಬಿ ನಮ್ಮ ಅಂದರೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ನಾವೇನು ಕೈ ಹಾಕ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಆ ಲೆಕ್ಕದಲ್ಲಿ ಹೇಳಿದ್ರು ಅಂತ ಅನಿಸುತ್ತೆ. ಸೊ ಒಟ್ಟಿನಲ್ಲಿ ನೋಡೋಣ ಏನೇನಾಗುತ್ತೆ ಅಂತ. ನನ್ನ ಪ್ರಕಾರ ವೋಟಿಂಗ್ ಕನ್ಸಿಡರ್ ಮಾಡ್ತಾರೆ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಆಟ ಕೂಡ ಮೇ ಬಿ ಕನ್ಸಿಡರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಬಾಂಬೆನಲ್ಲಿ ಮಾಡಿದ್ರು ಅಷ್ಟೇ, ಎಲ್ಲಿ ಮಾಡಿದ್ರು ಅಷ್ಟೇ. ಬಟ್ ಅವರು ಲೆಕ್ಕ ತೊಗೊಳಕ್ಕೆ ಹೋದರೆ ವೋಟಿಂಗ್ ಜಾಸ್ತಿ ಬಂತಂದರೆ ಇವಾಗ ಮನೇಲಿ ಆಡಿಲ್ಲ ಅಂತಂದ್ರೂ ಕೂಡ ಅವನ್ನ ವಿನ್ ಮಾಡಿಸ್ಬೋದು ಅಂತ ನನಗನ್ಸುತ್ತೆ. ನನ್ನ ಪ್ರಕಾರ ಲಾಸ್ಟ್ ಟೈಮ್ ಹಂಗೆ ನೋಡೋಕೆ ಹೋದರೆ ಡ್ರೋನ್ ಪ್ರತಾಪ್ಗೆ ಸಿಕ್ಕಾಪಟ್ಟೆ ವೋಟಿಂಗ್ಸ್ ಇತ್ತು ಕಂಪೇರಿಟಿವ್ಲಿ ಮೇ ಬಿ ಕಾರ್ತಿಕ್ಗಿಂತ ಅಂತ ಅನ್ಸ್ಬೋದೇನೋ. ಯಾಕಂದರೆ ಆ ಒಂದು ಮಟ್ಟಿಗೆ ಸಿಂಪತಿ ವರ್ಕ್ ಆಗಿತ್ತು last time. So may be Karthik ಮನೆ ಒಳಗೆ ಟಾಸ್ಕು ಎಲ್ಲ ರೀತಿಯಲ್ಲೂ ಒಂದು ಚೆನ್ನಾಗಿ ವ್ಯಕ್ತಿತ್ವದಲ್ಲೂ ಕೂಡ ಚೆನ್ನಾಗಿ ಆಡಿರೋದ್ರಿಂದ ಮೇ ಬಿ ಅವ್ರು ವಿನ್ ಆದರು. ಸೊ ಅದಕ್ಕೋಸ್ಕರನೇ ವೋಟಿಂಗ್ ಅಂತ ಬಂದಿದ್ದರೆ ಮೇ ಬಿ ಡ್ರೋನ್ ಪ್ರತಾಪ್ ಇರ್ಬೋದಿತ್ತೇನೋ, ಯಾಕಂದರೆ ಆ ಒಂದು ಮಟ್ಟಿಗೆ ಸಿಂಪತಿ ವರ್ಕ್ ಆಗಿತ್ತು ಸೊ ಅವ್ರದ್ದು. ಸೊ ಹಂಗೆ ಅನಿಸುತ್ತೆ ನನಗೆ. ಓನ್ಲಿ ಆಟ್ ಅಂದರೆ ಟಾಸ್ಕ್ ಮಾತ್ರ ಅಲ್ಲ, ಸೊ ಆ್ಯಂಡ್ ಓನ್ಲಿ ವ್ಯಕ್ತಿತ್ವನೂ ಅಲ್ಲ, ಪ್ರತಿಯೊಂದು ಒಂದು ಆ್ಯಂಗಲಲ್ಲೂ ಕೂಡ ಯೋಚನೆ ಮಾಡಿ ಆ ವಿನ್ನರ್ನ ಘೋಷಣೆ ಮಾಡ್ತಾರೆ ಅಂದ್ಕೊತೀನಿ. ಸೊ ಈ ಸೀಸನಲ್ಲೂ ಕೂಡ ಹಾಗೆ ಆಗ್ಬೋದು. ಬಟ್ ವೋಟಿಂಗ್ ಮ್ಯಾಟ್ರ್ ಆಗುತ್ತೆ, ಬಟ್ ಎಷ್ಟು ಮ್ಯಾಟ್ರ್ ಆಗುತ್ತೆ ಅನ್ನೋದು ಸೊ ಬಿಗ್ ಬಾಸ್ ಟೀಮ್ ಅವ್ರಿಗೆ ಗೊತ್ತಿರುತ್ತೆ. ಓಕೆ, ಸೊ ಒಳ್ ಒಟ್ಟಿನಲ್ಲಿ ನಿಮಗೆ ಇವತ್ತು ನಾಳೆ ಫಿನಾಲೆ ನೋಡ್ಲಿಕ್ಕೆ ಸಿಗುತ್ತೆ. ನಾನು ಮೊದಲೇ ಹೇಳ್ದಾಗೆ ಇವತ್ತು ಇಬ್ಬರು ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗ್ತಾರೆ. ಆ್ಯಂಡ್ ಅವರು ವಿ ಟಿ ಪ್ಲೇ ಮಾಡುವಂಥದ್ದು, ಸೊ ಅವ್ರ ಮಧ್ಯೆ ಡಿಸ್ಕಷನ್ ನಡೆಯುವಂಥದ್ದೇ ಟೈಮ್ ಆಗುತ್ತೆ. ಸೊ ಇದಾದಮೇಲೆ ನಾಳೆ ನಮಗೆ ನಾಲ್ಕು ಜನ ಏನಿದೆ, ಸೊ ಅದು ನಾಲ್ಕು ಜನದಲ್ಲಿ ಯಾರು ವಿನ್ನರ್ ಅಂತ ಘೋಷಣೆ ಮಾಡ್ತಾರೆ. ಓಕೆ, ಸೊ ಸದ್ಯಕ್ಕೆ ವಿಡಿಯೋ ಅಷ್ಟೇ. ವಿಡಿಯೋ ಅಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ನೋಡೋದ್ರಲ್ಲಿ ಸಿಗೋವರೆಗೂ ಟಾಟಾ.